ರಾಜ್ಯಾದ್ಯಂತ ನವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿದ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ವಿಶೇಷ ರೀತಿಯ ಪೂಜೆ ಪುನಸ್ಕಾರದ ಜೊತೆಗೆ ಕಾರ್ಯಕ್ರಮಗಳು ನಡೀತಾ ಇದೆ. ಅದರಂತೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೂ ಕೂಡ ಅದ್ದೂರಿಯಾಗಿ ನವರಾತ್ರಿ ಹಬ್ಬವನ್ನು ಆಚರಿಸಲಾಗ್ತಾ ಇದ್ದು, ಬೆಂಗಳೂರಿನಲ್ಲಿ ಅವಧೂತ ವಿನಯ್ ಗುರೂಜಿ ಆಶ್ರಮದಲ್ಲೂ ಕೂಡ ಆಧ್ಯಾತ್ಮಿಕ ಹಾಗೂ ಸಾಮಾಜಿಕ ನವರಾತ್ರಿ ಹಬ್ಬವನ್ನ ಆಚರಿಸಲಾಗಿದೆ. ನವರಾತ್ರಿ ಹಬ್ಬವನ್ನ ಅಂದ್ರೆ ಈಗ ಈ ಕಾರ್ಯಕ್ರಮದಲ್ಲಿ ಬಿಜಿಎಸ್ ಮತ್ತು ಎಸ್ಜೆಬಿ ಸಮೂಹ ಸಂಸ್ಥೆಗಳ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಶ್ರೀ ಡಾಕ್ಟರ್ ಪ್ರಕಾಶ್ನಾಥ ಸ್ವಾಮೀಜಿ ಕೂಡ ಭಾಗಿಯಾಗಿದ್ರು. ನಿನ್ನೆ ನವರಾತ್ರಿ 6ನೇ ದಿನವಾದ ಕಾರಣ ಪ್ರಕಾಶ್ನಾಥ ಸ್ವಾಮೀಜಿ ಹಾಗೂ ವಿನಯ್ ಗುರೂಜಿ ದೇವಿಗೆ ವಿಶೇಷ ಪೂಜೆ ಪುನಸ್ಕಾರವನ್ನ ಸಲ್ಲಿಸಿದ್ದಾರೆ. ಬಳಿಕ ಪ್ರಕಾಶ್ನಾಥ ಸ್ವಾಮೀಜಿ ಅವರಿಗೆ ಸನ್ಮಾನ ಕೂಡ ಮಾಡಲಾಯಿತು.
ಏನು ಮಾಡೋಕ್ಕಾಗಲ್ಲ.
ನವರಾತ್ರಿಯಲ್ಲಿ ಈ ನಾಥ ಪಂಥದಲ್ಲಿ ದಶಮಹಾವಿದ್ಯೆ ಉಪಾಸನೆ ಮಾಡ್ತೀವಿ. ಈ ಶೃಂಗೇರಿ ಶಂಕರ ಪೀಠದಲ್ಲಿ, ಬೇರೆ ಟೆಂಪಲ್ಗಳಲ್ಲಿ ನವದುರ್ಗ ಉಪಾಸನೆ ಮಾಡ್ತಾರೆ, ಸಪ್ತಮಾತೃಕಾ ಉಪಾಸನೆ ಮಾಡ್ತಾರೆ. ಈ ಅವಧೂತ ಪಂಥದಲ್ಲಿ, ನಾಥ ಪಂಥದಲ್ಲಿ ದಶಮಹಾವಿದ್ಯೆ, ಏನು ಮಹಾವಿದ್ಯೆಯರೇನಿದ್ದಾರೆ 10 ಜನ, ಅವರ ಉಪಾಸನೆಗಳಲ್ಲಿ ನಡೆಯುತ್ತೆ. ಹಿಂದೆ ದತ್ತಾತ್ರೇಯರು ಈ ಸೃಷ್ಟಿ ರಕ್ಷಣೆಗೆ 10 ದಿಕ್ಕಿದೆ, 8 ಪ್ಲಸ್ ಮೇಲೆ ಕೆಳಗೆ. ಅಲ್ಲಿ ರಾಜರಾಜೇಶ್ವರಿ 10 ವಿದ್ಯೆಯರಾಗಿ ದತ್ತಾತ್ರೇಯರು ಮಹಾವಿದ್ಯೆಯರನ್ನು ಪೂಜೆ ಮಾಡ್ತಾರೆ. ಕಾಮಾಖ್ಯದಲ್ಲ ದಶಮಹಾವಿದ್ಯೆಯರ ಪೂಜೆ ಆಗ್ತದೆ. ಅದಿವತ್ತು ಶ್ರೀಚಕ್ರ ಆರಾಧನೆ, ನವದುರ್ಗಾ ಆರಾಧನೆ ಮತ್ತು ದಶಮಹಾವಿದ್ಯೆ ಆರಾಧನೆ. ಇದು ಬೆಂಗಳೂರು ಆಶ್ರಮದಲ್ಲಿ ಈ ಸಲ ಯಾವಾಗಲೂ ಹಳ್ಳಿಯಲ್ಲಿ ಮಾಡ್ತಾ ಇದ್ವಿ, ಈ ಸಲ ಶ್ರೀಚಕ್ರ ಪ್ರತಿಷ್ಠೆ ಇರೋದ್ರಿಂದ ಇಲ್ಲೇ ಮಾಡ್ತಾ ಇದ್ದೀವಿ.